ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಹೋಮಿಯೋಪತಿ ಕ್ಲಿನಿಕ್ನ ಪ್ರಾರಂಭಿಸಿ ಅತ್ಯಂತ ಯಶಸ್ವಿಯಾಗಿ ಟ್ರೀಟ್ಮೆಂಟ್ಗಳನ್ನು ನೀಡುವುದರ ಜೊತೆಗೆ ಮಾರ್ಗದರ್ಶನವನ್ನು ಕೂಡ ಮಾಡ್ತಾ ಇರುವಂತವರು, ಹಾಗೆ ಹ- ಹೋಮಿಯೋಪತಿಯಲ್ಲಿ ವಿಶೇಷವಾಗಿ ಮಲೆನಾಡಿನ ಭಾಗದಲ್ಲಿ, ಮಲೆನಾಡು ಏನು ಕೊಪ್ಪ ತಾಲೂಕು ಮಾತ್ರ ಅಲ್ಲದೆ ತೀರ್ಥಹಳ್ಳಿಯಲ್ಲೂ ಕೂಡ ಇವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೊಪ್ಪದ ಕಿರಣ್ ಹೋಮಿಯೋಪತಿ ಕ್ಲಿನಿಕ್ನ ಮುಖ್ಯಸ್ಥರು ಹಾಗೂ ವೈದ್ಯರಾಗಿರುವಂತಹ ಶ್ರೀಯುತ ಡಾಕ್ಟರ್ ಕಿರಣ್ ಕುಮಾರ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ನಾನು ಆರಾಮಿದ್ದೀನಿ.
ಆ ಕಿರಣ್ ಕುಮಾರ್ ಅವರೇ, ನಾನು ಈ ಒಂದು ಹೋಮಿಯೋಪತಿ ವಿಚಾರ ಮಾತಾಡೋಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬೆಳೆದು ಬಂದ ಹಾದಿಯ ಕುರಿತಾಗಿ ಹೇಳಿದ್ದಾರೆ. ಆ ನಿಮ್ಮ ಒಂದು ಶಿಕ್ಷಣ ಆಗಿರ್ಬೋದು, ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಬೇಸಿಕಲಿ ಬಂದು ಬೆಂಗಳೂರವನು.
ಓಕೆ.
ಬೆಂಗಳೂರು ಅಂದರೆ ಅಲ್ಲಿ ಬೆಂಗಳೂರು ಹತ್ರ ಇರುವಂಥ ಕನಕಪುರ ಊರಿನ ನಿವಾಸಿ ನಾನು.
ಓಕೆ. ಓಕೆ.
ಹುಟ್ಟಿದ್ದು ಮಡಿಕೇರಿ, ತಾಯಿಯವರು ಮಡಿಕೇರಿ, ಆ, ಕನಕಪುರ ತಂದೆಯವರು.
ಓಕೆ. ಹಾ.
ಸೊ ನಾನು ಕನಕಪುರದಲ್ಲೇ ಹುಟ್ಟಿದ್ದು, ಇದು ಬೆಳೆದಿದ್ದು, ಓದಿದ್ದು, up to P S C ತನಕ ನಾನು ಕನಕಪುರದಲ್ಲೇ ಮಾಡಿದ್ದು.
ಓಕೆ. ಹಾ. ಹ್ಮ್. ಓಕೆ, ನಂತರ ನೀವು ಹೋಮಿಯೋಪತಿ ಮಾಡಿರುವಂತದ್ದು ಯಾವ ಕಾಲೇಜಲ್ಲಿ?
ನಾನು ಹೋಮಿಯೋಪತಿ ಬೆಂಗಳೂರಿನ ಸರ್ಕಾರಿ ಆ, ಹೋಮಿಯೋಪತಿ ವೈದ್ಯಕೀಯ ವಿದ್ಯಾಲಯದಲ್ಲಿ ಮಾಡ್ತೀನಿ.
ಓಕೆ, ಅದು ಪ್ರಮುಖವಾಗಿ ಈ ಹೋಮಿಯೋಪತಿ ಅನ್ನೋದು ಬೇರೆ ಎಂ ಬಿ ಬಿ ಎಸ್ ಗಿಂತ ಡಿಫ್ರೆಂಟ್ ಆಗಿರುವಂಥದ್ದು.
ಹ್ಞೂ ಅಂದರೆ
ಅಂದ್ರೆ ಈಗ ನಿಮ್ಮ ಒಂದು ಹೋಮಿಯೋಪತಿ ಬಗ್ಗೆ ಆಸಕ್ತಿ ಬಂದಿದೆ ನಿಮಗೆ?
ಹೋಮಿಯೋಪತಿ ಬಗ್ಗೆ ಬೇಸಿಕಲಿ ಆಸಕ್ತಿ ಅಂತ ಏನಿರಲಿಲ್ಲ. ನಮ್ಮ ತಂದೆ ಏರ್ ಫೋರ್ಸಲ್ಲಿದ್ದರು.
ಓಕೆ.
ಸೊ ಏರ್ ಫೋರ್ಸಲ್ಲಿದ್ದರು, ನಾರ್ತ್ ಇಂಡಿಯಾದಲ್ಲಿ ಸರ್ವ್ ಮಾಡ್ತಿದ್ರು. ಸೊ ಆ ಟೈಮಲ್ಲಿ ಅವ್ರಿಗೆ ಹೋಮಿಯೋಪತಿ ಬಗ್ಗೆ ಒಂದು, ಅಂದರೆ ಹೋಮಿಯೋಪತಿಕ್ ಮೆಡಿಸನ್ ಮೇಲೆ ಇಂಟ್ರೆಸ್ಟ್ ಬಂತು ಮತ್ತು ಹೋಮಿಯೋಪತಿಕ್ ಮೆಡಿಸನೇ ತಗೋತಿದ್ರು.
ಓಕೆ. ಹ್ಮ್. ಓಕೆ. ಓಕೆ.
ಸೊ ಅವಾಗಿಂದ ಮಗನಿಗೆ ಹೋಮಿಯೋಪತಿ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೆ.
ಓಕೆ, ಅಂದ್ರೆ ತಂದೆಯ ಆಸೆಯನ್ನ ಮಗ ಈಡೇರ್ತಿರುವಂಥದ್ದು.
ಹೌದೌದು. ಅಂದರೆ Basically ನಾನು ಸೈನ್ಸ್ ಸೈನ್ಸ್ ಸ್ಟೂಡೆಂಟು.
Yes, okay.
ಸೈನ್ಸ್ ಅಂದರೆ ಫಿಸಿಕ್ಸು, ಮ್ಯಾಥ್ಸು ನನ್ನ ಚಾಯ್ಸ್ ಇದ್ದಿದ್ದು.
Okay. ಓಕೆ.
ಬಟ್ ತಂದೆ ಇಲ್ಲ, ನೀನು ಇದೇ ಮಾಡಬೇಕು ಅಂತ ಹೇಳಿ ಅದನ್ನೇ ಮಾಡಿಸಿದ್ರು.
Hmm. ಓಕೆ.
ಅಂದರೆ ಇದರಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂದಿತ್ತು ಸಿ ಇ ಟಿಲಿ ಆ ಟೈಮಲ್ಲಿ.
Okay.
ಬಟ್ ನನಗೆ ಇದಕ್ಕೆ ಪುಷ್ ಮಾಡಿದ್ರು ತಂದೆ.
Okay. ಓಕೆ.
ಬಟ್ ಇಲ್ಲಿಗೆ ಬಂದಮೇಲೆ ಇದೇ ಸರಿ ಅನಿಸುತ್ತೆ ಈ ಮೂಮೆಂಟಲ್ಲಿ.
Okay okay ಆ ಜೊತೆಗೆ ಹೋಮಿಯೋಪತಿ ನೀವೊಂದು ಸ್ಟಡಿ ಮಾಡಿದ ಸಂದರ್ಭದಲ್ಲಿ ಹೇಗೆ ಸರ್, ಆ ಒಂದು ಸ್ಟಡೀಸ್ ಆಗಿರ್ಬೋದು, ನಿಮ್ಮ ಒಂದು ಹೋಮಿಯೋಪತಿ ಬಗ್ಗೆ ಕಲಿಯುವ ಸಂದರ್ಭದಲ್ಲಿ ಹೇಗೆ ಸರ್?
ಅಂದರೆ ಈಗ ಹೋಮಿಯೋಪತಿ ಅನ್ನೋದು ಒಂದು ವೈದ್ಯಕೀಯ ಪದ್ಧತಿ, ಒಂದು ವೈದ್ಯ ಅದು ಅದ್ರ ಬಗ್ಗೆ ಒಂದು ಫಸ್ಟ್ ಹೇಳ್ತೀನಿ.
Yes. Okay. Hmm. Hmm.
ವೈದ್ಯಕೀಯ ಪದ್ಧತಿ ಅಲೋಪತಿ ಅಂದರೆ M B B S modern science ಅಂತ ಹೇಳ್ತಾರಲ್ಲ, ಆ ಲೆಕ್ಕದಕ್ಕಿಂತ ಬೇರೆ ರೀತಿಲೇ ಬರುತ್ತಿದ್ದು. ಅಂದರೆ ನಮ್ಮಲ್ಲಿ ಮೆಡಿಕಲ್ ಸಿಸ್ಟಮ್ನ ಎರಡಾಗಿ ಡಿವೈಡ್ ಮಾಡ್ಕೋತಾರೆ.
Okay.
ಒಂದು M B B S allopathic medicines ಅಂತ ಅಥವಾ modern medicine, evidence based medicine ಅಂತ ಹೇಳ್ತಾರೆ.
Yes. Yes. Okay.
ಇನ್ನೊಂದು ಆಯುಷ್ ಸಿಸ್ಟಮ್ ಅಂತ ಹೇಳ್ತಾರೆ.
ಓಕೆ.
ಆಯುಷ್ ಸಿಸ್ಟಮ್ ಅಂಡರಲ್ಲಿ ಆಯುಷಲ್ಲಿ A Y U S H ಅಂತ ಬರುತ್ತೆ.
Okay.
A ಅಂದರೆ ಆಯುರ್ವೇದ ಬರುತ್ತೆ, ವೈ ಅಂದರೆ ಯೋಗ ಬರುತ್ತೆ, ಯು ಅಂದರೆ ಯುನಾನಿ ಬರುತ್ತೆ, ಎಸ್ ಅಂದರೆ ಸಿದ್ಧ ಬರುತ್ತೆ, H ಅಂದರೆ ಹೋಮಿಯೋಪತಿ ಬರುತ್ತೆ.
Hmm. Okay.
ಈ ಇಷ್ಟು ಸೇರಿಸಿ ನಾವೊಂದು Homeo AYUSH system ಅಂತ ಹೇಳ್ತೀವಿ.
Okay. Okay. Okay.
ಹಾಂ, ಇದು ಪಿ ಯು ಸಿ ಆದಮೇಲೆ ನೆಕ್ಸ್ಟು ನಾವು ಸಿ ಇ ಟಿಗೆ ತಗೋತೀವಿ. ಸಿ ಇ ಟಿ ಮುಂಚೆ ಸಿ ಇ ಟಿ ಇತ್ತು, ಈಗ ನೀಟ್ ಬಂದಿದೆ.
Okay. ನೀಟ್ ಬಂದಿದೆ.
ಹಾಂ, ನೀಟ್ ರ್ಯಾಂಕಿಂಗು ಸಪ್ರೇಟಾಗಿ ಅಸೈನ್ ಆಗುತ್ತೆ.
ಎಸ್. ಓಕೆ.
ಮಾಮೂಲಿ ಎಂ ಬಿ ಬಿ ಎಸ್ಗೆ ಸಪ್ರೇಟ್.
ಅಂದರೆ ಹೋಮಿಯೋಪತಿಯು ಕೂಡ ಸಪ್ರೇಟ್ ಅಪಘಾತ ಏನಾಗುತ್ತೆ?
ಹೌದು.
ಓಕೆ
ಈಗ ಆಯುಷ್ ಸಿಸ್ಟಮ್ಗೆ ಒಂದು ರ್ಯಾಂಕಿಂಗ್ ಕೊಡ್ತಾರೆ, then ಇದಕ್ಕೆ ಒಂದು ರ್ಯಾಂಕಿಂಗ್ ಕೊಡ್ತಾರೆ.
ಓಕೆ ಓಕೆ ಓಕೆ
ಆ ರ್ಯಾಂಕಿಂಗಲ್ಲಿ ಆಯುಷ್ ಸಿಸ್ಟಮ್ ಅಂಡರಲ್ಲಿ ನಮ್ಮದು ಯಾವ ರ್ಯಾಂಕ್ ಬೇಸಿಸ್ ಇರುತ್ತೋ ಆ ಕಾಲೇಜು ನಮಗೆ ಯಾವ್ದು ಸಬ್ಜೆಕ್ಟ್ ಬೇಕಾದ್ರೂ ತೊಗೋಬೋದು ಅದರಲ್ಲಿ.
ಹ್ಞೂ ಓಕೆ ಡನ್. ಹಾಂ, ಓಕೆ. ಆ ಪ್ರಮುಖವಾಗಿ ಆ ಈಗ ಒಂದು English M A M B B S ಇದಕ್ಕೂ ಅಲ್ಲಿ ಓದುವಂಥ ಬರುವ ಡಾಕ್ಟರ್ಗೂ ಆ ಹೋಮಿಯೋಪತಿಯಲ್ಲಿರುವ ಡಿಫ್ರೆನ್ಸ್ ಏನಿದೆ?
ಡಿಫ್ರೆನ್ಸ್ ಅಂತಂದರೆ ಈಗ ಎಂ ಬಿ ಬಿ ಎಸ್ ಅನ್ನೋದು ಮುಂಚೆಯಿಂದನೂ ಡೆವಲಪ್ ಆಗಿದೆ, ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ.
ಹ್ಞೂ ಕರೆಕ್ಟ್.
ಅದು ರೋಗದ ಬೇಸಿಡು, ಅಂದರೆ ಡಿಸೀಸ್ ಬೇಸ್ಡ್ ಸಿಸ್ಟಮ್, ಯಾವ ಕಾಯಿಲೆ ಇದೆಯೋ ಅದಕ್ಕೆ ಮೆಡಿಸಿನ್ ಅಂತ.
Yes, correct. ಓಕೆ.
ಈ ಆಯುಷ್ ಸಿಸ್ಟಮ್ ಎಲ್ಲನೂ ರೋಗಿಯ ಬೇಸ್ಡ್, ಅಂದರೆ
ಹ್ಞೂ okay okay okay
ರೋಗಕ್ಕಲ್ಲ ಮದ್ದು ರೋಗಿಗೆ ಅಂತ, ಆಯಿತಾ?
yes yes correct
ರೋಗಿಯೊಳಗಿರೋವಂಥ ತೊಂದರೆಗಳನ್ನ ಸರಿ ಮಾಡಿದ್ರೆ ರೋಗ ಸರಿ ಆಗುತ್ತೆ ಅಂತ ಆ ಕಾನ್ಸೆಪ್ಟ್ ಮೇಲೆ ಆಯುಷ್ ಸಿಸ್ಟಮ್ ಎಲ್ಲ ವರ್ಕ್ ಆಗುತ್ತೆ.
ಕರೆಕ್ಟ್ ಹೌದು. ಓಕೆ. ಹ್ಞೂ
ಸೊ ಡಿಫ್ರೆನ್ಸ್ ಸ್ಟಾರ್ಟಿಂಗಲ್ಲೇ ಇದಾಗ್ಬಿಡುತ್ತೆ. ಅಂದರೆ ನಾವು ಎಲ್ಲನೂ ಓದ್ತೀವಿ, ಪೆಥಾಲಜಿ, ಅದು anatomy, physiology, pathology, even surgery ಕೂಡ ಓದ್ತೀವಿ, ಎಲ್ಲನೂ ಓದ್ತೀವಿ.
ಓಕೆ okay ಹ್ಞೂ Okay
but application of medicine ಅಂತ ಬಂದಾಗ ನಾವು ನಮ್ಮ ಸಬ್ಜೆಕ್ಟ್ನ ಮಾತ್ರನೇ ಕನ್ಸಿಡರ್ ಮಾಡ್ತೀವಿ.
ಎಸ್ ಓಕೆ
ಅಂತಂದರೆ ನಮ್ಮ ಸಬ್ಜೆಕ್ಟಲ್ಲಿ ನಾವು ಹೇಗೆ ಈ ಈ ತೊಂದರೆಗಳನ್ನ ಹೇಗೆ ನಾವು ಹ್ಯಾಂಡಲ್ ಮಾಡಬೇಕು, ಈ ತೊಂದರೆಗಳಿಗೆ ನಾವು ಯಾವ ರೀತಿ ಮೆಡಿಸಿನ್ ಕೊಡಬೇಕು ಅನ್ನೋ ಲೆಕ್ಕದಲ್ಲಿ ಅಲ್ಲಿ ಸಪ್ರೇಟ್ ಆಗುತ್ತೆ.
ಓಕೆ ಓಕೆ. ಅಂದರೆ ಈ ಹೋಮಿಯೋಪತಿ ಅನ್ನೋದು ಆ ಜನರ ಒಂದು ಭವಿಷ್ಯದ ದೃಷ್ಟಿಯಲ್ಲಿ ಅಥವಾ ಆರೋಗ್ಯ ದೃಷ್ಟಿಯಲ್ಲಿ ಎಷ್ಟು ಅನುಕೂಲಕರವಾಗಿದೆ?
ಅಂದರೆ ಹೋಮಿಯೋಪತಿಲಿ ನಿಮಗೆ ಹೇಗಾಗುತ್ತೆ ಅಂದರೆ ರೋಗಿಯ ದೇಹದ ವ್ಯವಸ್ಥೆನ ಇಂಪ್ರೂವ್ ಮಾಡೋದ್ರಿಂದ ರೋಗಿ ಹೆಲ್ತಿ ಆಗ್ತಾ ಹೋಗ್ತಾನೆ.
ಓಕೆ ಓಕೆ
ಅಂದರೆ ಭವಿಷ್ಯದ ದೃಷ್ಟಿಯಲ್ಲಿ ಸೈಡ್ ಎಫೆಕ್ಟ್ಸ್ ತುಂಬ ಇರೋದಿಲ್ಲ ಹೋಮಿಯೋಪತಿ ಮೆಡಿಸಿನ್ಸಲ್ಲಿ.
okay okay ಓಕೆ
ಮತ್ತು ನ್ಯಾಚುರಲಿ ಅವನು ಹೀಲ್ ಆಗೋ ಪ್ರೊಸೆಸ್ಗೆ ನಮ್ಮ ಮೆಡಿಸಿನ್ ಸಹಾಯ ಮಾಡುತ್ತೆ.
ಓಕೆ ಹಾಂ
ಅಲೋಪತಿಕಲ್ಲಿ ಬೇರೆ ಥರ ಆಗುತ್ತೆ. ಅಲೋಪತಿಕಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಅಲೋಪತಿಕಲ್ಲಿ ಈಗ ಒಂದು ಕಾಯಿಲೆ ಬಂದಿದೆ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲು ಕೋವಿಡ್ ಅಂದ್ಕೊಳ್ಳಿ.
ಹ್ಞೂ ಕರೆಕ್ಟ್. ಓಕೆ.
ಕೋವಿಡಲ್ಲಿ ಏನಾಗುತ್ತೆ, ಕೋವಿಡಲ್ಲಿ ಕೊರೋನಾ ವೈರಸ್ಸಿಂದ ಕೋವಿಡ್ ಬಂದಿದೆ ಅಂತ ಹೇಳ್ತಾರೆ.
ಹ್ಞೂ ಕರೆಕ್ಟ್
ಸೊ ಕೊರೋನಾ ವೈರಸ್ನ ಸಾಯಿಸಿದ್ರೆ ಕೋವಿಡ್ ಕ್ಲಿಯರ್ ಆಗುತ್ತೆ ಅಂತ ಆ ಲೆಕ್ಕ ಬರುತ್ತೆ.
ಕರೆಕ್ಟ್ ಹೌದು. ಹ್ಞೂ
ಟಿ ಬಿ ಬಂದಿದೆ ಅಂದ್ಕೊಳ್ಳಿ, ಟಿ ಬಿ ಬ್ಯಾಕ್ಟೀರಿಯಾ ಅಂದರೆ ಟಿ ಬಿ ಬಂದಿದೆ ಅಂತ ಅವ್ರು ಹೇಳ್ತಾರೆ.
ಹೌದು. ಹ್ಞೂ
ಸೊ ಅವರು ಟಿ ಬಿ ಬ್ಯಾಕ್ಟೀರಿಯಾನ ಸಾಯಿಸಿದ್ರೆ, ಅಂದರೆ ಟಿ ಬಿ ಬ್ಯಾಕ್ಟೀರಿಯಾನ ನಾವು ತೊಂದರೆ ರಿಮೂವ್ ಮಾಡಿದ್ರೆ ಕಾಯಿಲೆ ಸರಿ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅದು ಸರಿ ಇದೆ, ಅದನ್ನು ಇದು ಮಾಡಲ್ಲ.
ಹ್ಞೂ ಎಸ್ ಕರೆಕ್ಟ್. ಹ್ಞೂ
ಬಟ್ ನಮ್ಮಲ್ಲಿ ಆ ರೀತಿ ಅಲ್ಲ, ನಮ್ಮಲ್ಲಿ ಯಾರು ಸೆನ್ಸಿಟಿವ್ ಇದ್ದಾರೋ ಅವ್ರಿಗೆ ಮಾತ್ರನೇ ಇದು ಬರುತ್ತೆ ಅಂತ, ಯಾ ಟಿ ಬಿ ಬರುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್. ಓಕೆ. ಹ್ಞೂ
ಅಂದರೆ ಫಾರ್ ಎಕ್ಸಾಂಪಲು ನಾವಿಬ್ಬರೂ ಒಂದೇ ಎಕ್ಸ್ಪೋಜರ್ ಆದರು, ಅಂದರೆ ಟಿ ಬಿಗೆ ಬ್ಯಾಕ್ಟೀರಿಯಾಗೆ ಒಂದೇ ಎಕ್ಸ್ಪೋಜರ್ ಆದರು ನನಗೆ ಬರುತ್ತೆ ನಿಮಗೆ ಬರಲ್ಲ ಅಂದರೆ ನಾನು ಅದಕ್ಕೆ ಸೆನ್ಸಿಟಿವ್ ಇದ್ದೀನಿ, ಅದಕ್ಕೆ ನನಗೆ ಬರುತ್ತೆ.
ಕರೆಕ್ಟ್. ಹ್ಞೂ ಕರೆಕ್ಟ್. ಹ್ಞೂ
ಆ ಸೆನ್ಸಿಟಿವಿಟಿನ ನಾವು ಸರಿ ಮಾಡೋದು,
ಓಕೆ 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 okay ಹೌದು.
ಅರ್ಥ ಆಯ್ತಾ? ಸೊ ನಿಮಗೆ ಆ ಸೆನ್ಸಿಟಿವಿಟಿ ಇಲ್ಲ, ಅದಕ್ಕೆ ನಿಮ್ಗೆ ಟಿ ಬಿ ಬಂದಿಲ್ಲ.
ಹ್ಞೂ ಓಕೆ
ಬಟ್ ನನಗೆ ಬಂದಿದೆ ಯಾಕಂದರೆ ನಾನು ಸೆನ್ಸಿಟಿವ್ ಇದ್ದೀನಿ, ಅದಕ್ಕೆ ಬಂದಿದೆ ಅಂತ.
ಓಕೆ ಡನ್. ಓಕೆ, ಆ ರೀತಿ ಪ್ರಮುಖವಾಗಿ ನೀವೊಂದು ಹೋಮಿಯೋಪತಿ ಎಜುಕೇಷನ್ ಮುಗಿಸಿದ ನಂತರ ಮೊದಲನೇದಾಗಿ ನೀವು ವರ್ಕ್ನ ಸ್ಟಾರ್ಟ್ ಮಾಡಿದ್ದೀರಿ?
ಅಂದರೆ ನಂದು ಮಾಮೂಲಿ ಹೋಮಿಯೋಪತಿ ಕೂಡ ಐದೂವರೆ ವರ್ಷನೇ ಓದಬೇಕು, ನಾಲ್ಕೂವರೆ ವರ್ಷ ನಾವು ಸ್ಟಡಿ ಮಾಡಬೇಕಾಗತ್ತೆ, ಒಂದು ವರ್ಷ ನಾವು ಇಂಟರ್ನ್ಶಿಪ್ ಅಂತ ಮಾಡೋಣ.
ಓಕೆ. ಹ್ಞೂ Internship. Okay done.
So M B B S ಥರನೇ ನಮ್ಮದು ಐದೂವರೆ ವರ್ಷದ ನಂತರ ಒಂದು ರಿಜಿಸ್ಟ್ರೇಷನ್ ಮಾಡಿ ನಮ್ಮದೊಂದು ನಂಬರ್ ಕೊಡ್ತಾರೆ, ರಿಜಿಸ್ಟರ್ ಇವರು
ಕರೆಕ್ಟ್. ಹ್ಞೂ ಓಕೆ. ಹ್ಞೂ Eligible ಇದ್ದಾರೆ.
ರೆಡಿ ಟು ಪ್ರಾಕ್ಟೀಸ್ ಅಂತ.
ಓಕೆ ಓಕೆ
ನಂದು ಎಜುಕೇಷನ್ ಎಲ್ಲ ಮುಗಿದ ಮೇಲೆ ನಾನು ಮೈಸೂರಲ್ಲಿ ಒಂದೂವರೆ ಎರಡು ವರ್ಷ ತನಕ ಒಬ್ಬರು senior doctor under work ಮಾಡಿದೆ, doctor Manohar ಅಂತ.
okay ಓಕೆ ಹಾಂ
ಅವರು ಆಗ ಆ ಟೈಮ್ನ ಪ್ರಸಿದ್ಧ ಡಾಕ್ಟ್ರು.
ಹ್ಞೂ
ಆ ಟೈಮಲ್ಲಿ ನಾನು ಅವ್ರ ಹತ್ರ ಹೋಗಿ ಎರಡು ವರ್ಷ ಕ್ಲಿನಿಕಲ್ಲಿ ಹೇಗೆ ನಾವು ಇರಬೇಕು, ಕ್ಲಿನಿಕಲ್ಲಿ ಹೇಗೆ ನಾವು ಅಟೆಂಡ್ ಮಾಡಬೇಕು, ಕ್ಲಿನಿಕ್ ಹ್ಯಾಂಡಲ್ ಮಾಡಬೇಕಾಗತ್ತೆ, ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ ಅಂತ ಅದೆಲ್ಲ ಅಲ್ಲಿ ಕಲಿತ ನಂತರ ಮಲೆನಾಡಲ್ಲಿ ಮಾಡೋ ಒಂದು ಉದ್ದೇಶ ಇತ್ತು ನನಗೆ ಮುಂಚೆಯಿಂದನೂ.
ಓಕೆ, ಯಾವ ರೀತಿ ಹ್ಯಾಂಡಲ್ ಮಾಡಬೇಕು. ಹ್ಞೂ ಓಕೆ, ಮುಂಚಿಂದನೇ ಇತ್ತು. ಓಕೆ, ಹಂಗಾರೆ ಈ ಭಾಗದಲ್ಲಿ ಯಾರು ಇರಲಿಲ್ಲ, ಕೊಪ್ಪ ಕಡಿಮೆ.
ಹ್ಞೂ ಕೊಪ್ಪ ನನಗೆ ಗೊತ್ತಿಲ್ಲ, ಕೊಪ್ಪ ನಂಗೆ ಗೊತ್ತಿಲ್ಲ ಫಸ್ಟು, ಕೊಪ್ಪ ನಂಗೆ ಗೊತ್ತಿಲ್ಲ.
ಓಕೆ, ಹಾಂ, ಓಕೆ ಓಕೆ
ಮಲೆನಾಡಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೊಂಡು ಮಲೆನಾಡಲ್ಲಿ ಏರಿಯಾಗಳೆಲ್ಲ ಹುಡುಕ್ತಾ ಇರ್ಬೇಕಾದ್ರೆ ಕೊಪ್ಪ ಅಂತ ಒಂದು ಊರು ಸಿಕ್ತು.
ಓಕೆ,
ಒಬ್ಬೊಬ್ಬರು ಕಾಂಟ್ಯಾಕ್ಟ್ ಮೂಲಕ ಕೊಪ್ಪ ಅನ್ನೋ ಊರು ಸಿಕ್ತು. ಆಮೇಲೆ ಕೊಪ್ಪ ಬಂದು ನೋಡಿದೆ, ಕೊಪ್ಪದಲ್ಲಿ ಮಾಡ್ಬೋದು ಅಂತ ಅನಿಸ್ತು.
ಹ್ಞೂ
ಡೈರೆಕ್ಟಾಗಿ ಕೊಪ್ಪದಲ್ಲಿ ಕ್ಲಿನಿಕ್ ಸ್ಟಾರ್ಟ್.
ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಈಗ ಎನ್ ಆರ್ ಪುರ ಒಂದಿದೆ, ಕೊಪ್ಪ ಮಿಡಲ್ ಇರುವಂಥದ್ದು.
ಹೌದೌದು,
ಒಂದು ಕಡೆ ಎನ್ ಆರ್ ಪುರ, ಇನ್ನೊಂದು ಕಡೆ ಬಾಳೆಹೊನ್ನೂರು, ಇನ್ನೊಂದು ಕಡೆ ತೀರ್ಥಹಳ್ಳಿ, ಇನ್ನೊಂದು ಕಡೆ ಶೃಂಗೇರಿ, ಮಿಡಲ್ ಆಗಿರುವಂಥದ್ದು ಕೊಪ್ಪ.
ಈ ಕಡೆ ಶೃಂಗೇರಿ. ಹೌದು,
ಆ ಕೊಪ್ಪಕ್ಕೆ ಬಂದ ನಂತರ ನಿಮ್ಮ ಒಂದು ಪ್ರಾರಂಭಿಕವಾಗಿ ಹೋಮಿಯೋಪತಿ ನಿಮ್ಮದಾದ ಕ್ಲಿನಿಕ್ ಪ್ರಾರಂಭ ಮಾಡಿದಾಗ ಎಷ್ಟು ಸವಾಲಾಗಿತ್ತು?
ಸವಾಲಾಗಿತ್ತು.
ಹ್ಞೂ
ಯಾಕಂತಂದರೆ ಇಲ್ಲಿ ಹೋಮಿಯೋಪತಿ ಅನ್ನೋದು ಗೊತ್ತಿರಲಿಲ್ಲ.
ಎಸ್ ಕರೆಕ್ಟ್.
ಕೆಲವೊಬ್ಬರು ಹೋಮಿಯೋಪತಿ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ರು, ಕೆಲವೊಬ್ಬರು ಒಂದಷ್ಟು ಇದು ಮಾಡ್ತಿದ್ರು.
ಹ್ಞೂ ಓಕೆ
ಅದ್ರ ಬಗ್ಗೆ ಒಂಚೂರು ಅವೇರ್ನೆಸ್ ಇಟ್ಕೊಂಡಿದ್ರು.
ಓಕೆ
ಹೋಮಿಯೋಪತಿ ಅನ್ನೋದು ಕಂಪ್ಲೀಟ್ಲಿ ಹೊಸದೇ ಇದು.
ಓಕೆ
ಬಟ್ ಇಲ್ಲಿ ಆಯುರ್ವೇದ ಬಗ್ಗೆ ತುಂಬ ಒಳ್ಳೆ ನಾಲೆಜ್ ಇದೆ.
yes correct correct ಹೌದು.
ಕೊಪ್ಪದಲ್ಲಿ ಆಯುರ್ವೇದ ಬಗ್ಗೆ ಒಳ್ಳೆ ನಾಲೆಜ್ ಇದೆ. ಮತ್ತು ಆಯುರ್ವೇದ ಅನ್ನೋದು ಒಂದು system of medicine apart from allopathy ಅನ್ನೋದು ತುಂಬ ಜನಕ್ಕೆ ಗೊತ್ತಿದೆ. ಸೊ ನನಗೆ ಅದು ಒಂಚೂರು ಹೆಲ್ಪ್ ಆಯಿತು. ಅಂದರೆ ಹೋಮಿಯೋಪತಿ ಕೂಡ ಒಂದು ವಿಧದ ಮೆಡಿಸನು, ಬರೀ ಇಂಜೆಕ್ಷನ್ನು ಮಾತ್ರೆಗಳಲ್ಲ ಅನ್ನೋ ಒಂದು ಇದರಲ್ಲಿ
ಓಕೆ, ಕರೆಕ್ಟು. ಹ್ಞೂ ಅಂದರೆ ಕೊಪ್ಪದಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲ್ಗಳಾಗಿರ್ಬೋದು, ಆಯುರ್ವೇದಿಕ್ ಕಾಲೇಜು ಕೂಡ ಇರುವಂಥದ್ದು ಅದು ಇದೆ ಕೊಪ್ಪ.
ಹೌದು, ಅದೆಲ್ಲ ನನಗೆ ಒಂಚೂರು ಬೆನಿಫಿಟ್ ಆಯಿತು.
ಆಯಿತು.
ಸೊ ನಾನು ಹಾಗೆ ಇಲ್ಲ ಇದು ಕರೆಕ್ಟ್ ಪ್ಲೇಸ್ ಅನಿಸುತ್ತೆ. ನಮ್ಮ ತಂದೆ ನೀನು ಎರಡು ವರ್ಷ ಮಾಡಿ ನೋಡು, ನನಗೆ ಕೊಪ್ಪ ಹೊಸದು, ನನಗೆ ಕೊಪ್ಪ ಏನೂ ಗೊತ್ತಿಲ್ಲ.
ಹ್ಞೂ ಎಸ್ ಕರೆಕ್ಟ್.
ಸೊ ಎರಡು ವರ್ಷ ಮಾಡಿ ನೋಡು, ನಿನಗೆ ಅದು ಸೆಟ್ ಆದರೆ ನೀನು ಅಲ್ಲಿ ಮುಂದುವರಿ, ಇಲ್ಲ ಅಂತಂದರೆ ಹೇಗೋ ಕನಕಪುರ ಇದೆ ಬಂದುಬಿಡು ಅಂತ ಹೇಳಿದೆ.
ಹ್ಞೂ ಓಕೆ
ಸೊ ನಾನು ಎರಡು ವರ್ಷ ಚಾಲೆಂಜಿಂಗ್ ಆಗಿ ತೊಗೊಂಡು ಎರಡು ವರ್ಷ ಇಲ್ಲಿ ಕೂತ್ಕೊಂಡು ಕ್ಲಿನಿಕಲ್ಲಿ ಕೂತು ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ
ಆ ಟೈಮಲ್ಲಿ ನನಗೆ ಕೋದಂಡರಾಮ್ ಅಂತ ಒಬ್ಬರು ಡಾಕ್ಟರ್ ಇದ್ದರು.
ಓಕೆ ಎಸ್ ಕರೆಕ್ಟ್ ಓಕೆ
ಹಾಂ, ಅವರು ತುಂಬ ಹೆಲ್ಪ್ ಮಾಡಿದ್ರು.
ಹ್ಞೂ
ಈಗಿನ ಆಯುರ್ವೇದ ಡಾಕ್ಟರ್ ರಮೇಶ್ ಅಂತ ಇದ್ದಾರೆ, ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ರು.
ಓಕೆ ಓಕೆ.
ಸೊ ಅವರಿಬ್ಬರ ಸಹಕಾರದಿಂದ ನಾನೊಂಚೂರು ನನ್ನ ಕ್ಲಿನಿಕ್ ಎಸ್ಟಾಬ್ಲಿಷ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಯಿತು.
ಅಂದರೆ ಸರ್, ಈಗ ನಿಮ್ಮ ಒಂದು Kiran clinic, Kiran homeopathy clinic ಯಾವ ರೀತಿಗೆ ನಡೀತಾ ಇದೆ ಸರ್ ಪ್ರೆಸೆಂಟ್ ಈಗ?
ಆರಾಮಾಗಿ ನಡೀತಿದೆ. ಅಂದರೆ ಈಗ ದಿನದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಒ ಪಿ ಇರುತ್ತೆ.
ಓಕೆ
ಅಂದರೆ ಒ ಪಿ ಅಂತಂದರೆ ಪೇಶ್
ಓಕೆ, ಅಂದರೆ ನಿಮ್ಮ ಟೈಮಿಂಗ್ಸ್ ಹೇಗಿರುತ್ತೆ ಸರ್ ಅದೀಗ?
ಬೆಳಗ್ಗೆ ಹತ್ತರಿಂದ ಒಂದೂವರೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆ ತನಕ ಇರುತ್ತೆ.
ಓಕೆ, ನಿಮ್ಮ ಇದು ಒಂದು ಆಫೀಸ್ ಕ್ಲಿನಿಕ್ ಇರುವಂಥದ್ದು ಅರಳಿಕಟ್ಟೆ ಸರ್?
ಅರಳಿಕಟ್ಟೆಯಲ್ಲಿ, ಅರಳಿಕಟ್ಟೆ ಹಿಂಭಾಗ ವಸಂತ ವಿಹಾರ ಕಾಂಪ್ಲೆಕ್ಸ್ ಅಂತ ಬರುತ್ತೆ, ಅದರಲ್ಲಿ ಫಸ್ಟ್ ಫ್ಲೋರಲ್ಲಿ ನನ್ನ ಕ್ಲಿನಿಕ್ ಇರುತ್ತೆ.
ಹಾಂ, ಓಕೆ, ಫಸ್ಟ್ ಫ್ಲೋರಲ್ಲಿ. ಓಕೆ ಸರ್, ಈಗ ಪೇಷಂಟ್ಗಳು ನಿಮ್ಮ ಬಳಿ ಒಂದು ದಿನಕ್ಕೆ ಎಷ್ಟು ಪೇಷಂಟ್ಗಳ ಮ್ಯಾಕ್ಸಿಮಮ್ ನೀವು ಹ್ಯಾಂಡಲ್ ಮಾಡ್ತೀರಾ?
ಅಂದರೆ ಆ್ಯಾವ್ರೇಜಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇರ್ತಾರೆ ಆ್ಯಾವ್ರೇಜಾಗಿ.
ಓಕೆ. ಹ್ಮ್
ಅಪ್ ಟು ಫಿಫ್ಟಿ ತನಕನೂ ನೋಡ್ತೀನಿ.
ಓಕೆ.
ಹಾಂ, ನಾನು ಅದೇ ತೀರ್ಥಹಳ್ಳಿಲಿ ಒಂದು ದಿನ ಪ್ರಾಕ್ಟೀಸ್ ಮಾಡ್ತೀನಿ, ಅಲ್ಲೂ ಅಷ್ಟೇ ಫಿಫ್ಟಿ ಟು ಸಿಕ್ಸ್ಟಿ ಪೇಷಂಟ್ಸ್ ನೋಡ್ತೀನಿ.
ಓಕೆ. ಅಂದರೆ ತೀರ್ಥಹಳ್ಳಿಲಿ ಯಾವ ಯಾವ ದಿನ ಮತ್ತು ಟೈಮಿಂಗ್ಸ್?
ತೀರ್ಥಹಳ್ಳಿಲಿ ಒಂದಿನ, ವಾರದಲ್ಲಿ ಒಂದಿನ ಹೋಗ್ತೀನಿ. ಸೋಮವಾರ ಒಂದಿನ ಹೋಗ್ತೀನಿ. ಅಲ್ಲಿ ಆರೋಗ್ಯ ಫಾರ್ಮಾ ಅಂತ ಒಂದು ಪಾಲಿಕ್ಲಿನಿಕ್ ಇದೆ, ಆ ಪಾಲಿಕ್ಲಿನಿಕಲ್ಲಿ ಸೋಮವಾರ ನಾನು ಹೋಗ್ತೀನಿ.
ಓಕೆ. ಓಕೆ.
ಬೇರೆ ದಿನ ಬೇರೆಯವರು ಇರ್ತಾರೆ.
ಓಕೆ, ಬೇರೆ ಇರ್ತಾರೆ. ಓಕೆ. ಆ ಈ ಒಂದು ಹೋಮಿಯೋಪತಿ ಕೊಪ್ಪದಲ್ಲಿ ಪ್ರಾರಂಭ ಮಾಡಿ ಈಗ ಹತ್ತತ್ರ ಒಂದು ಹದಿನೈದು ವರ್ಷಗಳಾಗಿರುವಂಥದ್ದು.
ಎರಡು ಸಾವಿರದ ಒಂಬತ್ತು ನವೆಂಬರ್ ಹದಿನೈದರಂದು ಸ್ಟಾರ್ಟ್ ಮಾಡಿ.
ಓಕೆ, ಹನ್ನೊಂದು ಹದಿನೈದು ಹದಿನಾರು ವರ್ಷಗಳು ಈಗ ನವೆಂಬರ್ ಬಂದರೆ ಹದಿನಾರು ವರ್ಷ ಆಗುತ್ತೆ.
ಹ್ಞೂ, ಹದಿನೈದು ವರ್ಷ.
ಹೇಗನ್ಸುತ್ತೆ ಸರ್ ಕೊಪ್ಪಕ್ಕೆ ಬಂದ ನಂತರ ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಆಗಿರ್ಬೋದು, ಹೋಮಿಯೋಪತಿ ಒಬ್ಬರು ವೈದ್ಯರಿಗೆ ಹೇಗನ್ಸುತ್ತೆ?
ಇಲ್ಲ, ಕೊಪ್ಪ ನನಗೆಲ್ಲ ಕೊಟ್ಟಿದೆ, ಕೊಪ್ಪ ಎಲ್ಲ ಕೊಟ್ಟಿದೆ.
ಓಕೆ.
ಕೊಪ್ಪ ಚೆಂದ ಇದೆ.
ಹ್ಮ್
ನಿಮಗೆ ಮಲೆನಾಡಲ್ಲಿ ನಾನು ಅಂದ್ಕೊಂಡಂಗೆ ಬಂದು ನಾನು ಏನೇ ಅಂದ್ಕೊಂಡಿದ್ನೋ ಅದೇ ರೀತಿಯೇ ಇದೆ.
ಹ್ಮ್ ಓಕೆ.
ಕೊಪ್ಪ ನನಗೆಲ್ಲನೂ ಕೊಟ್ಟಿದೆ.
ಓಕೆ.
ನನಗೊಂದು ಒಂದು ಡಾಕ್ಟ್ರಾಗಿ ಒಂದು ಡೆಸಿಗ್ನೇಷನ್ ಕೊಟ್ಟಿದೆ.
ಓಕೆ.
ತುಂಬ ಜನ ಬರ್ತಾರೆ ನೋಡಿಕೊಂಡು
ಈಗ ನಿಮ್ಮ ಹಿಂದೆ ಹದಿನೈದು ವರ್ಷ ಹಿಂದೆ ಬರ್ತಿದ್ದಂಥ ಪೇಷಂಟ್ಗಳು ಕೂಡ ಈಗಲೂ ನಿಮ್ಮ ಬಳಿ ಬರೋರು ಕೆಲವರು ಇರ್ತಾರೆ.
ಕಾಂಟ್ಯಾಕ್ಟ್ ಇದ್ದಾರೆ ಇದ್ದಾರೆ
ಅಂದ್ರೆ ಈ ಪೇಷಂಟ್ಗಳು ನಿಮ್ಮ ಬಳಿ ಬಂದಾಗ ಯಾವ್ದಾದ್ರು ಒಂದು ಬೆಸ್ಟ್ ಒಪಿನಿಯನ್ ನಿಮ್ಮ ಬಗ್ಗೆ ಹೇಳಿದ್ದೆ ಅದರ ನೆನಪಿದೆಯಾ? ನಿಮ್ಮ ಒಂದು ಟ್ರೀಟ್ಮೆಂಟ್ನಿಂದ ಗುಣಮುಖರಾದವರು?
ಇಲ್ಲ, ತುಂಬ ಜನ ಹೇಳಿದ್ದಾರೆ.
ಹಾಂ.
ಪರ್ಟಿಕ್ಯುಲರಾಗಿ ನೆನ್ಪು ಮಾಡ್ಕೊಂಡ್ರೆ ಕಷ್ಟ ಆಗತ್ತೆ.
ಹ್ಮ್. ಓಕೆ.
ಅಂದರೆ ಅದು ಉತ್ಪ್ರೇಕ್ಷೆ ಅನ್ಸ್ಬೋದು ಸರ್, ನೀವು ದೇವರು ಅಂತಲೂ ತುಂಬ ಜನ ಹೇಳಿದ್ದಾರೆ.
ಹ್ಮ್. ಓಕೆ.
ಅಂದರೆ ಅದು ಉತ್ಪ್ರೇಕ್ಷೆ ಆಗ್ಬೋದು, ಅವರ ಆ ಮೂಮೆಂಟಲ್ಲಿ ಆ ಖುಷಿಗೆ ಹೇಳ್ಬೋದು ಅಷ್ಟೇ.
ಎಸ್, ಕರೆಕ್ಟ್ ಹೇಳಿರ್ತಾರೆ.
ಬಟ್
ಹ್ಮ್.
ತುಂಬ ಜನ ಪಾಸಿಟಿವ್ ಆಗಿ ಹೇಳಿದ್ದಾರೆ.
ಓಕೆ ಸರ್, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಆ ಮನುಷ್ಯನಿಗೆ ಕಾಡ್ತಿರುವಂಥ ಎರಡು ಸಮಸ್ಯೆಗಳಂದ್ರೆ ಒಂದು ಕ್ಯಾನ್ಸರ್ ಹಾಗೂ ಇನ್ನೊಂದು ಹೃದಯಘಾತ. ಆ ಈ ಹೃದಯಘಾತ ಅನ್ನೋದು ಇತ್ತೀಚೆಗೆ ಯುವಕರು ಆಗಿರ್ಬೋದು, ಹೇಳಂಗೆ ಯಾರಿಗೆ ಯಾವ ಟೈಮ್ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಿಲ್ಲ, ಆ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಆ ಈ ಹೃದಯಘಾತ ಸಮಸ್ಯೆನ ಹೋಮಿಯೋಪತಿ ಇದರಿಂದ ಏನಾದ್ರು ಗುಣಮುಖ ಮಾಡೋದು ಸಾಧ್ಯ ಇದೆಯಾ?
ಇಲ್ಲ, ಹೃದಯಘಾತ ಅನ್ನೋದು ಎಮರ್ಜೆನ್ಸಿ ಹ್ಯಾಂಡ್ಲಿಂಗಲ್ಲಿ ಬರುತ್ತೆ, ಅಲ್ಲಿ ನಮ್ಮ ರೋಲ್ ಇಲ್ಲ.
ಓಕೆ.
ಆ್ಯಕ್ಚುಲಿ ನಮ್ಮ ರೋಲ್ ಏನಿದ್ರು ಕಾಯಿಲೆ ಮಾತ್ರ ಸೀಮಿತ.
ಹ್ಮ್. ಎಸ್. ಓಕೆ. ಓಕೆ.
ಯಾವ ಕಾಯಿಲೆ ಬರುತ್ತೋ ಅಂದರೆ ಈಗ ಹೃದಯಘಾತ ಎಮರ್ಜೆನ್ಸಿ ಹ್ಯಾಂಡ್ಲಿಂಗ್ನ ನಾವು ಮಾಡ್ಲಿಕ್ಕೆ ಬರಲ್ಲ, ಅದು ಏನಿದ್ರು ಅವರ ಸ್ಪೆಷಾಲಿಟಿ, ಅವರು ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್. ಓಕೆ. ಹ್ಮ್. ಓಕೆ.
ಸೊ ನಾವೇನು ಮಾಡ್ಬೋದು, ಹೃದಯಘಾತ ಬರದೇ ಇರೋಂಗೆ ಮಾಡ್ಬೋದು.
ಎಸ್, ಅದು ಯಾವ ರೀತಿಯಾಗಿ ಇದು ಮಾಡ್ಬೋದು ಸರ್ ಅದು?
ಅಂದರೆ ಯಾವ ರೀತಿ ಅಂತಂದರೆ, ಹೃದಯಘಾತ ಆಗಲಿಕ್ಕೆ ಮೇಯ್ನ್ ಕಾರಣ ನಮ್ಮ routine habits, Routine habits, ಆಹಾರ ಪದ್ಧತಿಗಳು, ನಮ್ಮ ಆ್ಯಕ್ಟಿವಿಟಿ ಲೆಸ್ ಇರುವಂಥದ್ದು, ಅಂದರೆ ಎಕ್ಸಸೈಸ್ ಇಲ್ಲದೆ ಇರುವಂಥ ದೇಹ, ಆಹಾರ ಪದ್ಧತಿ ಅಂದರೆ ತುಂಬ ಕರಿದ ಪದಾರ್ಥ ತಿನ್ನುವಂಥದ್ದು, ಸಿಹಿ ಪದಾರ್ಥ ತಿನ್ನುವಂಥದ್ದು, ಮತ್ತು ಯಾವುದೇ ಇದು ಲಿಮಿಟ್ ಇಲ್ಲದೆ ತಿನ್ನುವಂಥದ್ದು, ನನ್ನ ದೇಹಕ್ಕೆ ಏನು ಬೇಕು ಅನ್ನೋದು ಬಿಟ್ಟು ನನ್ನ ಬಾಯಿಗೆ ಏನು ಬೇಕೋ ನಾಲ್ಗೆಗೆ ಏನು ಬೇಕೋ ಅನ್ನೋದು ತಿನ್ನೋದು, ಅದು ಇಂಪಾರ್ಟೆಂಟ್ ಆಗುತ್ತೆ.
S. ಹ್ಮ್. ಓಕೆ. ಓಕೆ. ಹ್ಮ್. Yes, correct. ಹ್ಮ್. Yes, correct. ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತು ಸ್ಟ್ರೆಸ್ಫುಲ್ ಲೈಫು, ತುಂಬ ಸ್ಟ್ರೆಸ್ ಇದೆ ಈ ಮೂಮೆಂಟಲ್ಲಿ, ಅಂದರೆ ಎಲ್ಲರೂ ಅವರವರ ಜೀವನದಲ್ಲಿ ತುಂಬ ಸ್ಟ್ರೆಸ್ಫುಲ್ಲಾಗೇ ನಡೆಸೋ ಒತ್ತಡದಲ್ಲೇ ಇದ್ದಾರೆ.
ಎಸ್. ಹ್ಮ್. ಎಸ್, ಒತ್ತಡದ ಜೀವನ. ಓಕೆ.
ಅವೇ ಅವು ಮತ್ತು ಬರ್ತಾ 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 ಜೀನ್ಸ್ಗಳು ವೀಕ್ ಆಗ್ತಾ ಬರ್ತಿದೆ.
ಕರೆಕ್ಟ್ ಕರೆಕ್ಟ್.
ಅಂದರೆ
ಹ್ಮ್ ಹ್ಮ್.
ಮುಂಚಿನ ಆ ಒಂದು ಸ್ಟ್ರೆಂತು ಈಗ ಜನ್ರೇಷನಲ್ಲಿ ಇಲ್ಲ ಒಂದು.
Correct. Yes.
ಇನ್ನೊಂದು ಹೇಳ್ಬೇಕಂತಂದರೆ ಆಂಗ್ಸೈಟಿ ಜಾಸ್ತಿ ಇದೆ, ಗಾಬರಿ ಆಗೋದು ತುಂಬ ಆಗ್ತಿದೆ.
Okay. Correct correct.
ಮತ್ತು ಯಾವುದೋ ಒಂದು ಚಿಕ್ಕ ತೊಂದರೆ ಆದ್ರೂ ಅದು ತುಂಬ ದೊಡ್ಡದಾಗಿ ಯೋಚನೆ ಮಾಡೋದು, ಸ್ವವೈದ್ಯ ಮಾಡೋದು ತುಂಬ ಆಗ್ತಾಯಿದೆ.
Yes. Correct. Okay.
ಅವೆಲ್ಲನೂ ಹೃದಯಾಘಾತಕ್ಕೆ ಹತ್ತತ್ರ ಆಗ್ತಾಯಿದೆ.
Hmm. ಓಕೆ.
ಅಂದರೆ ನಮ್ಮ ನಾವೇನು ಮಾಡ್ಬೋದು ಅಂತಂದರೆ, ನಾವು ಬಂದಾಗ ಪೇಷಂಟ್ನ ಕೂಲಂಕುಷವಾಗಿ ನೋಡ್ತೀವಿ.
Hmm hmm.
ನಾ
ಯಾಕಂದ್ರೆ ಈಗ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೊಂದು ಪರಿಹಾರ ಕೂಡ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹಾಗಾದರೆ ಹೃದಯಾಘಾತವನ್ನು ತಡೆಯುವ ನಿಟ್ಟಿನಲ್ಲಿ ಆ ಸಾರ್ವಜನಿಕರು ಯಾವ ರೀತಿಯಾದ ಒಂದು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು?
ಮುನ್ನೆಚ್ಚರಿಕೆ ಅಂತಂದರೆ ನಾವು ಒಂದು ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೋಬೇಕು. ಆಫ್ಟರ್ Thirty five, ಮುಂಚೆ ಫಾರ್ಟಿ ಫಿಫ್ಟಿ ಅಂತಿದ್ರು, ಈಗ ತರ್ಟಿ ಫೈವ್ ನಂತರ ರೆಗ್ಯುಲರಾಗಿ ಒಂದು ಚೆಕಪ್ ಮಾಡಬೇಕಾಗತ್ತೆ.
Yes. Okay. Okay.
Regular checkup heart related ಆಗಿ ಎಕೋ ಅಂತ ಒಂದು ಮಾಡಬೇಕಾಗತ್ತೆ, ಇ ಸಿ ಜಿ ಅಂತ ಒಂದು ಮಾಡಬೇಕಾಗತ್ತೆ, Then T M T ಅಂತ ಥ್ರೆಡ್ ಮಿಲ್ ಅಂತ ಒಂದು ಮಾಡಬೇಕು.
Okay.
ಅದು ನಮ್ಮ ಹೃದಯದ ಸ್ಟೇಟಸ್ನ ಗೊತ್ತಾಗುತ್ತೆ.
Okay.
ಹೃದಯದ ಸ್ಟೇಟಸ್ ಗೊತ್ತಾದಮೇಲೆ ಅದರ ಅಕಾರ್ಡಿಂಗ್ಲಿ ನಾವು ರೆಗ್ಯುಲರಾಗಿ ರೂಟೀನ್ ಹ್ಯಾಬಿಟ್ಸ್ನ ಅಳವಡಿಸ್ಕೋಬೇಕಾಗತ್ತೆ.
Okay. Correct.
ಅಳವಡಿಸ್ಕೊಳ್ಳೋದು ಅಂತಂದರೆ ಸಿಂಪಲ್ ಎಕ್ಸಸೈಸಸ್ಸು, ವಾಕಿಂಗ್ ಇರ್ಬೋದು, ನಮ್ಮ time to time food habits ಇರ್ಬೋದು, ನಾವು ಏನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋದು ಸ್ಟ್ರಿಕ್ಟಾಗಿ ಪಾಲಿಸ್ಬೇಕಾಗತ್ತೆ.
Hmm. Correct.
ಅದು ತುಂಬ ಇಂಪಾರ್ಟೆಂಟ್ ಹೃದಯಾಘಾತನ ಅವಾಯ್ಡ್ ಮಾಡಬೇಕು ಅಂತಂದರೆ. ಮತ್ತು ಡಾಕ್ಟ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಬೇಕಾಗತ್ತೆ, ಅದು ಇಂಪಾರ್ಟೆಂಟ್.
ಕರೆಕ್ಟ್, ಅದು ಮೇನ್.
ಅಂದರೆ ತಾನೇ ವೈದ್ಯ ಆಗೋ ಅವಶ್ಯಕತೆ ಇಲ್ಲ.
ಓಕೆ.
ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಅಕ್ಕಪಕ್ಕದವರು ಈ ಮೆಡಿಸಿನ್ ತಗೋ ಹಾರ್ಟ್ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂದ್ಬಿಟ್ಟು ಏನೋ ಒಂದು ಔಷಧಿ ಕೊಟ್ಟಿರ್ತಾರೆ. ನಾನು ನನ್ನ ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಯಿತು ನೀನು ತಗೋ ಅಂತ ಕೊಟ್ಟಿರ್ತಾರೆ. ಅಂಥದ್ದೆಲ್ಲ ಟ್ರೈ ಮಾಡುವಂಥದ್ದು ಕೂಡ ಎಲ್ಲ ಡಿಸ್ಟರ್ಬ್ ಆಗುತ್ತೆ.
ಓಕೆ ಸರ್, ಈಗ ಹೋಮಿಯೋಪತಿ ಕುರಿತಾಗೆ ಮಾತಾಡೋದಾದ್ರೆ ನಿಮ್ಮ ಒಂದು ಕೊಪ್ಪದ ಆ, ಕಿರಣ್ ಹೋಮಿಯೋಪತಿ ಕ್ಲಿನಿಕ್ನಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದೀರಾ ಮತ್ತು ಈಗ ಯಾವ ರೀತಿಯಾದ ಪೇಷಂಟ್ಗಳನ್ನ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಮೇಯ್ನಾಗಿ?
ನಾನು ಈ ಕಾಯಿಲೆ ಅಂತ ಯಾವುದಿದೆಯೋ ಅದೆಲ್ಲದಕ್ಕೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ.
ಓಕೆ.
ಕಾಯಿಲೆ ಅಂತಂದರೆ ಈಗ ಫಾರ್ ಎಕ್ಸಾಂಪಲು ಸಕ್ಕರೆ ಕಾಯಿಲೆ ಇರ್ಬೋದು,
ಓಕೆ.
ಜಾಯಿಂಟ್ಸ್ ಪೇಯ್ನ್ ಇರ್ಬೋದು, ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು, ಪಿ ಸಿ ಓ ಡಿ ಇರ್ಬೋದು, ಥೈರಾಯ್ಡ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಸ್ಕಿನ್ ಇರ್ಬೋದು, ಸ್ಕಿನ್ನಲ್ಲಿರುವಂಥ ಅಲರ್ಜೀಸ್ ಇರ್ಬೋದು, ಡ್ರೈ ಸ್ಕಿನ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಈ ತೊನ್ನು ವೈಟ್ ಪ್ಯಾಚಸ್ ವಿಟಿಲಿಗೋ ಅಂತ ಹೇಳ್ತೀವಿ ಅದಕ್ಕಿರ್ಬೋದು.
ಓಕೆ. ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ. ಹ್ಞೂ. ಓಕೆ. ಹ್ಞೂ.
Then ರೆಗ್ಯುಲರಾಗಿ ಮೈಗ್ರೇನ್ ಹೆಡ್ಡೇಕ್ ಅಂತ ಬರುತ್ತೆ, ಮೈಗ್ರೇನ್ ಹೆಡ್ಡೇಕ್ ಇರ್ಬೋದು, ಥೈರಾಯ್ಡ್ ಡಿಸ್ಟರ್ಬೆನ್ಸ್ ಅಂತ ಬರುತ್ತೆ, ಥೈರಾಯ್ಡ್ ಡಿಸ್ಟರ್ಬೆನ್ಸ್ ಇರ್ಬೋದು, gastric related issues, liver disturbances, gall stone, kidney stones, joints ಪೇನ್ಗಳು, ಸೊಂಟ ನೋವು, ಸ್ಪಾಂಡಿಲೋಸಿಸ್ಸು, ಈ ಥರ ವಿಧ ವಿಧವಾದ ತೊಂದರೆಗಳಿಗೆ ಕೊಡ್ಬೋದು.
ಎಸ್, ಕರೆಕ್ಟ್. ಹ್ಞೂ. ಹ್ಞೂ. okay. ಹ್ಞೂ. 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 okay. ಹ್ಞೂ. ಓಕೆ. ಓಕೆ.
ಈವನ್ ಇನ್ಫರ್ಟಿಲಿಟಿ ಪಿ ಸಿ ಒಗೂ ಕೊಡ್ಬೋದು.
ಓಕೆ. ಅಂದರೆ ಈ ಮೂಳೆ ಸವೆತ ಅಂತ ಏನಿದೆ, ಅದಕ್ಕೆ ಏನಾದರೂ ನಿಮ್ಮ ಹತ್ರ ಏನಾದರೂ ಇದೆಯಾ?
ಹೌದು ಹೌದು, ಅದೇ ಅದೇ ಮೂಳೆ ಸವೆತದಲ್ಲಿ ಅದೇ ಜಾಯಿಂಟ್ಸ್ ರಿಲೇಟೆಡ್ ಅಂತಂದರೆ ಆಸ್ಟಿಯೋಆರ್ಥ್ರೈಟಿಸ್ ಇರ್ಬೋದು, ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಇರ್ಬೋದು, ಅಂಥ ಕಂಡೀಷನ್ಸ್ನೆಲ್ಲ ನಾವು ಟ್ರೀಟ್ ಮಾಡ್ಬೋದು.
ಹ್ಞೂ. ಓಕೆ. ಹ್ಞೂ.
ತುಂಬ ನನ್ನ ನನ್ನ ಹತ್ರ ಬರೋದೇ ತುಂಬ ಸೊಂಟ ನೋವು, ಮಂಡಿ ನೋವು ಕೇಸ್ಗಳೇ ತುಂಬ ಬರೋದು.
ಓಕೆ, ಅಂದರೆ ಎಸ್, ಯಾಕಂದರೆ ಈ ಹೋ ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಕೆಲವರು ತುಂಬ ಕಷ್ಟ ಬಂದರೆ ಈ ಮೂಳೆ ಸವೆತ ಅನ್ನೋದು ಹೆಚ್ಚಾದಾಗಿ ದಿನನಿತ್ಯ ಕೆಲಸ ಮಾಡೋದ್ರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ನಾವು ಗಮನಿಸ್ತೀವಿ.
ಯಾಕಂದ್ರೆ ಅದರಲ್ಲೂ ಲೇಡೀಸಲ್ಲಿ ಹೆಚ್ಚಾಗಿ ಮೂಳೆ ಸವೆತ ಕಾಣಿಸ್ಕೊಳ್ತಿರುವಂಥದ್ದು. ಆ ಈ ಮೂಳೆ ಸವೆತ ಸಮಸ್ಯೆಯನ್ನ ಏನಿದೆ, ಕೆಲವರು ಕೈ ಪೈನ್ ಆಗಿರ್ಬೋದು, ಶೋಲ್ಡ್ರು, ಕಾಲು ಈ ರೀತಿಯಾಗಿ ಇದಾಗ್ತಿರೋದು, ಆ ಒಂದು ಸಮಸ್ಯೆಯನ್ನ ಪರ್ಮನೆಂಟ್ ಆಗಿ ಗುಣಪಡಿಸಲು ಸಾಧ್ಯ ಇದೆಯಾ?
ಅಂದರೆ ಪರ್ಮನೆಂಟಾಗಿ ಗುಣಪಡಿಸೋದು ಸಾಧ್ಯ ಇದೆಯಾ ಅಂದರೆ ಕಷ್ಟ, ಪರ್ಮನೆಂಟಾಗಿ ಗುಣಪಡಿಸೋಕ್ಕಾಗಲ್ಲ. ಈಗ ಮೂಳೆ ಸವೆತ ಅನ್ನೋದು ಮೂವತ್ತೈದು ನಲ್ವತ್ತು ವರ್ಷ ಆದಮೇಲೆ ಎಲ್ಲರಿಗೂ ಆಗುತ್ತೆ, irrespective of anything.
Okay okay okay
Pain ಇರ್ಬೋದು, ಪೇಯ್ನ್ ಇಲ್ಲದೆ ಇರ್ಬೋದು. ನಿಮಗೆ ತಲೆ ಕೂದಲು ಬೆಳ್ಳಗಾಗೋದು ಎಷ್ಟು ಸಹಜನೋ, ಮಂಡಿ ಮೂಳೆ ಸವಿಯೋದು ಎಲ್ಲ ಅಷ್ಟೇ ಸಹಜ.
ಹ್ಮ್ ಹೋ ಓಕೆ ಓಕೆ ಹ್ಮ್
ನಲ್ವತ್ತು ವರ್ಷ ಆದಮೇಲೆ, ಅಂದರೆ ನಲ್ವತ್ತು ವರ್ಷದ ತನಕ ಡೆವಲಪ್ ಆಗ್ತಾ ಹೋಗುತ್ತೆ, ನಲ್ವತ್ತು ವರ್ಷ ಆದಮೇಲೆ ಡಿಜನ್ರೇಟ್ ಆಗ್ತಾ ಬರುತ್ತೆ.
ಕರೆಕ್ಟ್ ಓಕೆ ಓಕೆ ಹಾಂ ಓಕೆ
ಅದು ಸಹಜ, ಅದು ಎಲ್ಲರಿಗೂ ಇರುತ್ತೆ. ಯಾರಲ್ಲಿ ಸ್ನಾಯು ಬಲಗಳು ಮೂಳೆ ಗಟ್ಟಿ ಇರುತ್ತೋ, ಯಾರ ಆ್ಯಕ್ಟಿವಿಟೀಸ್ ಚೆನ್ನಾಗಿರುತ್ತೋ ಅವರು ಅದನ್ನು ಮ್ಯಾನೇಜ್ ಮಾಡ್ತಾರೆ ಆರಾಮಾಗಿ.
ಹ್ಮ್ ಕರೆಕ್ಟ್ ಓಕೆ
ಯಾರಲ್ಲಿ ಆ್ಯಕ್ಟಿವಿಟೀಸ್ ಕಡಿಮೆ ಇರುತ್ತೋ, ಮೂಳೆ ಗಟ್ಟಿ ಇರೋದಿಲ್ವೋ, ಸ್ನಾಯುಗಳು ತುಂಬ ವೀಕ್ ಇರುತ್ತೋ ಅವರಲ್ಲಿ ತೊಂದರೆಗಳು ಜಾಸ್ತಿ ಇರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಈಗ ಯಾಕಂದ್ರೆ ಕೆಲವರು ದಿನನಿತ್ಯ ಬೆಳಗಿಂದ ಸಂಜೆ ತನಕ ಕೂಡ ಕೆಲಸ ಮಾಡ್ತಾರೆ. ಆದ್ರೆ ದಿನ ಇಡೀ ಕೆಲಸ ಮಾಡಿದ್ರು ಕೂಡ ಅವರಿಗೆ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಹೆಚ್ಚು ನಾವು ಇತ್ತೀಚೆಗೆ ಕೆಲವೊಂದು ಘಟನೆಗಳು ನೋಡಿದಾಗ ಹೆಚ್ಚಿನದಾಗಿ ತೋಟಗಳಲ್ಲಿ, ಗದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದಂಥವರಿಗೆ ಹೆಚ್ಚಿನದಾಗಿ ಮೂಳೆ ಸವೆತ ಅಂತ ಕಂಡು ಬರ್ತದೆ. ಅದು ಯಾಕೆ ಆಗ್ತಾ ಇದೆ ಅಂದ್ರೆ ಅವ್ರ ಆಕ್ಟಿವಿಟೀಸ್ ಅಂತ ಬಂದಾಗ್ಲೂ ಕೂಡ ಹೆಚ್ಚಿನದಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರ್ತಾರೆ.
ಇಲ್ಲ, ಎಕ್ಸಸೈಸ್ ಬೇರೆ ಆಗುತ್ತೆ, ಆ್ಯಕ್ಟಿವಿಟೀಸ್ ಬೇರೆ ಆಗುತ್ತೆ, ಆಯಿತಾ?
ಎಸ್ ಓಕೆ ಹಾ ಹ್ಮ್ ಹ್ಮ್
ಎಕ್ಸಸೈಸ್ ಅಂತಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಪಾರ್ಟ್ನ ಸ್ಟ್ರೆಂತ್ ಮಾಡಲಿಕ್ಕಿರೋವಂಥದ್ದು.
yes correct okay okay
activities ಆ ರೀತಿ ಇರಲ್ಲ. ಈಗ ಆ್ಯಕ್ಟಿವಿಟೀಸಲ್ಲಿ ಏನು ಮಾಡ್ತೀರಾ ಅಂದರೆ, ನೀವು ನೀವು ತೋಟದ ಎಕ್ಸಾಂಪಲ್ ಹೇಳಿದ್ರಿ, ತೋಟದಲ್ಲಿ ಮೇಲತ್ತದು ಇಳಿಯೋದಿರುತ್ತೆ, ಭಾರ ಎತ್ತೋದು, ಬಗ್ಗೋದು, ಇಳಿಸೋದು, ಕೂರೋದು, ನಡೆಯೋದೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಹತ್ಬೇಕಾದ್ರೆ ಮಂಡಿಗೆ ಪ್ರೆಷರ್ ಬೀಳುತ್ತೆ, ಇಳಿಬೇಕಾದ್ರೂ ಮಂಡಿಗೆ ಪ್ರೆಷರ್ ಬೀಳುತ್ತೆ.
ಓಕೆ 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 ಓಕೆ
ಸೊ ಬಗ್ಗದಾಗ ಸೊಂಟಕ್ಕೆ ಪ್ರೆಷರ್ ಬೀಳುತ್ತೆ. ಸೊ ಅಂದರೆ ಅದೇ ರಿದಮಿಕಲ್ಲಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಎಕ್ಸಸೈಸ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ ಹೇಳಿ, ಸೂರ್ಯ ನಮಸ್ಕಾರ ಅಂದ್ಕೊಳ್ಳಿ, ಕಂಟಿನ್ಯೂಸ್ ಆಗಿ ಒಂದೇ ರೀತಿ ಮಾಡ್ತಿರ್ತೀರ, ಆವಾಗ ಅದು ಸ್ಟ್ರೆಂತ್ ಆಗುತ್ತೆ.
ಹ್ಮ್ ಕರೆಕ್ಟ್ ಹೌದು ಹ್ಮ್
ಬಟ್ ಇಲ್ಲಿ ಆ ಥರ ಈಕ್ವಲ್ ಮೂಮೆಂಟ್ಸ್ ಇರಲ್ಲ ನೀವು ಕೆಲಸ ಮಾಡ್ಬೇಕಾದ್ರೆ ಒಂದು.
ಕರೆಕ್ಟ್ ಕರೆಕ್ಟ್ ಹೌದು
ಇನ್ನೊಂದು, ಆಹಾರ ಪದ್ಧತಿಗಳು ನಮ್ಮಲ್ಲಿ ಅಷ್ಟು ಸ್ಟ್ರೆಂತ್ ಇಲ್ಲ, ತಗೊಳ್ಳೋ ಆಹಾರ ತುಂಬ ವೀಕ್ ಇದೆ.
ಹ್ಮ್ ಹ್ಮ್
ಆ ಒಂದು ಅಂದರೆ ಪ್ರೋಟೀನ್ ಕರೆಕ್ಟಾಗಿ ಸಿಗ್ತಿರಲ್ಲ, ಕ್ಯಾಲ್ಶಿಯಂ ಕರೆಕ್ಟಾಗಿ ಸಿಗ್ತಿರಲ್ಲ, ಅಂಥದ್ದೊಂದು ರೀಸನ್ ಇರುತ್ತೆ.
ಹ್ಮ್ ಕರೆಕ್ಟ್ ಹೌದು ಹೌದು ಕರೆಕ್ಟ್
ಮತ್ತು ತೋಟ ಬಿಟ್ಟು ಸಮಾಜ ಅದೇ ವೆಹಿಕಲ್ಸಲ್ಲಿ ಜಾಸ್ತಿ ಓಡಾಡೋದು, ವೆಹಿಕಲ್ಸಲ್ಲಿ ಡಿಪೆಂಡೆನ್ಸಿ, ನಾವು ವೆಹಿಕಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ.
ಓ ಕರೆಕ್ಟ್ ಹೌದು
ಸೊ ಅದೆಲ್ಲನೂ ನಮ್ಮ ಗಂಟನ್ನ ವೀಕ್ ಮಾಡುತ್ತೆ ಅಂತ ಹೇಳ್ತಾರೆ.
ಓಕೆ ಸರ್, ಕೊಪ್ಪದಲ್ಲಿ ಬಂದು ಹದಿನೈದು ವರ್ಷಗಳಾಗಿರುವಂಥದ್ದು. ಆ ಹದಿನೈದು ವರ್ಷಗಳ ಜರ್ನಿಯನ್ನು ಒಂದು ಬಾರಿ ರಿವೈಂಡ್ ಮಾಡಿ ನೋಡಿದ್ರೆ ಹೇಗನ್ಸುತ್ತೆ?
ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಓಕೆ ನೀವು ಇಲ್ಲಿ ಕೊಪ್ಪಕ್ಕೆ ಬಂದ ನಂತರ, ಮಲೆನಾಡಿಗೆ ಬಂದ ಬ ನಂತರ, ಏನು ಕನಕಪುರದಿಂದ ಇಲ್ಲಿಗೆ ಬಂದ ನಂತರ ಏನೋ ಒಂದು ಸಾಧಿಸಿದ್ದೀನಿ ಅಂತ ಅನ್ಸತ್ತಾ?
ಈಗ ನಾನು ಸಾಧಿಸಿದ್ದೀನಿ ಅನ್ನೋದಕ್ಕೆ ನನ್ನ ಸಾಧನೆ ಇನ್ನೂ ತುಂಬ ದೂರ ಇದೆ, ಅಂದರೆ ಅದಿನ್ನೂ ಇದೆ.
ಓಕೆ
ನನ್ನ ಜರ್ನಿ ಚೆನ್ನಾಗಿದೆ, ಜರ್ನಿ ಆ ಸಾಧನೆಗೆ ಹೋಗುವಂಥ ದಾರಿ ಇದೆಯಲ್ಲ ಅದು ತುಂಬ ಚೆನ್ನಾಗಿದೆ.
ಓಕೆ ಹ್ಮ್ ಓಕೆ
ನಾನು ಸಾಧಿಸುವಂಥದ್ದು ಏನೋ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಇನ್ನೂ ಒಂದು ಸ್ವಲ್ಪ ಟೈಮ್ ಬೇಕು ಅದನ್ನು ರೀಚ್ ಆಗಲಿಕ್ಕೆ.
ಅಂದ್ರೆ ಇಲ್ಲಿನ ಮಲೆನಾಡಿನ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ.
ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನ್ಕೋಬೋದು ಅನ್ಕೋಬೋದು.
ಓಕೆ ಸರ್, ಒಬ್ರು ಕೊನೆಯದಾಗಿ ನಿಮ್ಮ ಒಂದು ಓವರಾಲ್ ಆಗಿ ಜರ್ನಿ ಆಗಿರ್ಬೋದು, ಒಬ್ರು ಹೋಮಿಯೋಪತಿ ಡಾಕ್ಟರ್ ಆಗಿ ನಮ್ಮ ಕೊ- ಮಲೆನಾಡಿನ ಜನತೆಗೆ, ನಮ್ಮ ಬರೀ ಕೊಪ್ಪ ಅಂತ ತಗೊಳ್ಳಲ್ಲ, ಯಾಕಂದ್ರೆ ಈಗ ಮಲೆನಾಡಿನ ಎಲ್ಲರೂ ಕೂಡ ನಿಮ್ಮ ಬಳಿ ಬರ್ತಾರೆ. ಆ ತೀರ್ಥಹಳ್ಳಿ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಶೃಂಗೇರಿ, ಎನ್ ಆರ್ ಪುರ, ಬಾಳೆಹೊನ್ನೂರು ಎಲ್ಲ ಭಾಗದಿಂದಲೂ ಕೂಡ ಬರ್ತಾರೆ. ಒಬ್ರು ಯಶಸ್ವಿ ಹೋಮಿಯೋಪತಿ ಡಾಕ್ಟರ್ ಆಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕೊಪ್ಪ ಜನತೆಗೆ, ಮಲೆನಾಡಿಗೆ thanks ಹೇಳಬಲ್ಲೆ ಅಷ್ಟೇ. ನನ್ನ ನಂಬಿ ಬಂದು ಆ, ನನ್ನ ನಂಬಿ ಬಂದು ನೀವು ಆ, ನನಗೆ ನನ್ನ ಜರ್ನಿಗೆ ಸಹಕರಿಸೋದಕ್ಕೆ thanks ಹೇಳ್ಬೋದು ಅಷ್ಟೇ ಬಿಟ್ಟರೆ ನಾನು ಇನ್ನೇನು ಹೇಳೋ ಪರಿಸ್ಥಿತಿ ಇಲ್ಲ.
ಓಕೆ ಸರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಹೋಮಿಯೋಪತಿಯನ್ನ ಆ, ವ್ಯಾಸಂಗ ಮಾಡಿದ ವಿಚಾರ ಆಗಿರ್ಬೋದು, ನಿಮ್ಮ ತಂದೆಯವರಿಗಿದ್ದಂಥ ಅದ್ರ ಬಗ್ಗೆ ಆಸಕ್ತಿ ಆಗಿರ್ಬೋದು, ನೀವು ಬೆಳೆದು ಬಂದ ಹಾದಿ, ಹಾಗೆ ನಿಮ್ಮ ಒಂದು ಬಾಲ್ಯದ ಜೀವನ, ಅದರ ಜೊತೆಯಲ್ಲಿ ನೀವು ಏನು ಕೊಪ್ಪಕ್ಕೆ ಪ್ರಾರಂಭಿಕವಾಗಿ ಬಂದ ನಂತರ ನೀವು ಕಳೆದ ಹದಿನೈದು ವರ್ಷಗಳಿಂದ ಯಾವ ರೀತಿಯಾದ ಸೇವೆಯನ್ನು ನೀಡಿದ್ದೀರಾ, ಕೊಪ್ಪದಲ್ಲಿ ಹಾಗೂ ತೀರ್ಥಹಳ್ಳಿಯಲ್ಲಿ ಯಾವ ರೀತಿ ಜನ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪ್ಲಾನಿಂಗ್, ಹಾಗೆ ಇನ್ನು ಕ್ಯಾನ್ಸರ್ ಆಗಿರ್ಬೋದು, ಹೃದಯಘಾತಕ್ಕೆ ಈ ಒಂದು ಸಮಸ್ಯೆಗಳು ಏನು ಮಾಡ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಖ್ಯಾತ ಹೋಮಿಯೋಪತಿ ವೈದ್ಯರಾಗಿರುವ ಡಾಕ್ಟರ್ ಕಿರಣ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.